ಆತನ ಗುರಿ ಏನಿತ್ತ ಕೇಳಿದ್ರೆ, ನಾನು ಹುಲಜಂತಿಗೆ ಹೋಗ್ಬೇಕು, ಮಾಳಿಂಗರಾಯನ ಹಾಡು ಹಾಡಬೇಕಂತ ಒಂದೇ ಗುರಿ ಇತ್ತು. ಅಪ್ಪಂತಿದ್ದ, ಕುರುಬರ ಹಾಡು ಹಾಡಿ ನಮ್ಮ ಕುಲ ಕೆಡ್ಸಕತ್ತಿ ಮಗನ ತಾವು ಬೈತಿದ್ದ. ಅವಾಗ ಜ್ವಾಳದ ಚೀಲ ಕಣಿಕಿ ಬಣಿಯಾಗ ಮುಚ್ಚಿಟ್ಟ, ಇದ್ದದ ಉಡ್ಚೀಲ ತೆಗೆದಿಟ್ಟ, ಎತ್ತಿಗೆ ಒಂದಿಷ್ಟು ಮೇವು ಒಗದು ಡೊಳ್ಳು ತೊಂದು ಹೋಗಿಬಿಟ್ಟು. ಅಪ್ಪ ಸಾಯಂಕಾಲ ಬತ್ತದ, ಕಣಿಕೆ ಹಾಕಬೇಕು ಎತ್ತಿಗೆ ತಿಳ್ಕೊಂಡು ಹುಡುಕ್ಯಾಡಿ ನೋಡ್ಲಕ್ ಹೊಕ್ಕನ ಚೀಲ ಸಿಕ್ಕಿ ಬಿಡ್ತದ. ಮಗ ಜ್ವಾಳನ ಬಿಟ್ಟಿಲ್ಲ, ಹಂಗೆ ಬಿತ್ತಾನ, ಹೋಗಿ ಬರ್ಲಿ ವಾಪಸ್ ಅಂದ್ರು. ನಾನು ಸಂಕ್ಷಿಪ್ತ ಹೇಳಕತ್ತೀನಿ. ಆವಾಗ ಸಂದರ್ಭ ಏನಾಗ್ತದ ಕೇಳಿದ್ರೆ, 3 ದಿನಗಳ ಪರ್ಯಂತರವಾಗಿ ಮಾಳಿಂಗರನ ಅಂಗಳದಾಗ ಪುಣ್ಯಾತ್ಮ ಹಾಡಿದ, ಬಡದ, ಬಾರಿಸಿದ. ಕೊನೆಗೆ ಊರಿಗೆ ಬರೋ ಕಾಲಕ್ಕೆ ಮುಂಡಾಸ ದರ್ಶನವನ್ನು ಮಾಡಿಕೊಂಡು ಹಣಿ ಹೆಚ್ಚಿ ನಮಸ್ಕಾರ ಮಾಡಿ ಹೇಳ್ತಾನ, ಭಂಡಾರದ ನಂದ ನಿಂದ ಋಣ ಇವತ್ತು ಕಡಿತಂದ. ಕೊನೆದು ನಂದ ನಿಂದ ಋಣ. ಯಾಕ ಕೊನೆದು? ನಾನು ಜ್ವಾಳ ಬಿಟ್ಟಿಲ್ಲ, ನಮ್ಮಪ್ಪ ಮನೆಗೆ ಹೋದ ಬಳಿಕ ಇನ್ನು ಡೊಳ್ಳು ಕಸ್ಕೊತಾನ, ನನ್ ಕಳಿಸ್ಕೊಡುದಿಲ್ಲ. ಉಳ್ದವನು ತಮ್ರೆಲ್ಲ ಹೇಳ್ತಾರ, ನಿನ್ನ ಮಗ ಹೆಂಗ ದಂಡು ಪಿಂಡ ತಿರುಗಲಕತ್ತನತ್ತ ಬೈತಾರ. ರಾತ್ರಿ ಬಂದು ಪುಣ್ಯಾತ್ಮರಿ ಮನ್ಕೊಂಡಿದ್ದ. 3 ದಿವಸ ಬಿಟ್ಟು ಮಾಳಿಂಗರಾಯ ಬಂದು ಕನಸಿನಾಗ ಗೌಡ ಹೇಳ್ತಾರ, ಗೌಡ ನನ್ನ ಮ್ಯಾಲ ಭಾಳ ಭಾರ ಹಾಕಿ ಬಂದು ಬಿಟ್ಟಿಲ್ಲ, ನನ್ನ ಮ್ಯಾಲ ಭಾಳ ವಜ್ಜಿ ಇಟ್ಟು ಬಂದಿದೆ ಅಂತ ಕೇಳಿದ್ರು. ಮತ್ ನಿನ್ನ ಮೇಲೆ ಇಡ್ಲಾರ್ದ ಯಾರ ಮೇಲೆ ಇಡ್ಲಿ ಅಂದ. ಅವಾಗ ಪುಣ್ಯಾತ್ಮರೇ ಭಗವಂತ ಹೇಳಿದಂತ, ನಿನಗ ಮಕ್ಕಳು ಬೇಕಂದೆ ಅಂದ್ರ ಹೊಲ ನಾಟೋದಿಲ್ಲ, ಹೊಲ ನಾಟಬೇಕಂದ್ರೆ ನಿನಗ ಮಕ್ಕಳಾಗೋದಿಲ್ಲ, ಇದ್ರ ಯಾವ್ದು ಆಯ್ಕೆ ಮಾಡ್ಕೋತೀನಿ, ನಿನಗ ಬಿಟ್ಟು ಕೊಟ್ಟದಂದ. ಆ ಗೌಡ್ರು ಅಷ್ಟೇ ಪುಣ್ಯಾತ್ಮರೇ ನಿಸ್ವಾರ್ಥ ಇದ್ರು, ಯಾರಿಗೆ ಎಲ್ಲರಿಗೆ ಸಾಧ್ಯ ಆಗೋದಿಲ್ಲ. ಗೌಡ್ರಂತಾರ, ನಂದೊಂದು ಮಗನ ಹುಟ್ಟಿ ಮತ್ತೆ ಸತ್ತದ್ರ ಮಣ್ಣಿಟ್ಟದ್ರ ಹೆಸರು ಮುಣುಗುತ್ತತಿ, ಈ ಲೋಕದೊಳಗ ಭಂಡಾರವನ್ನು ನಂಬಿದವ್ರದ್ದು ಎಂತಾದ ಬಂಗಾರ ಆಗ್ತತಿ ಅನ್ನೋದಕ್ಕೆ ಹೊಲ ಬೀಜಲದ ನಾಟಬೇಕು, ಅದನ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ತಾನ ಬಂಧುಗಳೇ. ಅವಾಗ ನಿಮ್ಮ ಅಪ್ಪಗೆ 10 ದಿವಸ ಬಿಟ್ಟು ಹೊಲಕ್ಕೆ ಹೋಗಿ ನೋಡಿ ಬಾ ಅಂತ ಹೇಳ್ತಾರ. ಯಾರೋ ಬಂದು ಹೇಳಿದ್ರೆ, ಗೌಡ್ರು ಏನ್ರಿ ನಿಮ್ಮ ಮಗ ಜ್ವಾಳ ಬಿತ್ತಾನ, ಅಂಡಾಳ ನಾಟಿದಂಗ ಆಗೈತೆ, ಅಂಡಾಳ ನಾಟಿದಂಗ ಅಂತ. ಅವಾಗ ಅಪ್ಪ ಹೋಗಿ ನೋಡಿದತ್ತ, ಬೀಜನ ಬಿಡ್ಲಾರ್ದ ಈ ಭೂಮಿ ಹಂಗ ನಾಡಿತು ಅಂತ ತಿಳ್ಕೊಂಡು ಚಿಂತಾಕ್ರಾಂತ ಹೋಗಿ ಮಗನ ಕೇಳಿದತ್ತ, ಮಗ ಏನೋ ಇದತ್ತ, ಅದೆಲ್ಲ ಭಂಡಾರಮಯಪ್ಪ ಅಂತ ಹೇಳಿದಾಗ ಅವಾಗ ಹೇಳಿದತ್ತ, ಇನ್ನು ಮೇಲತ್ತ ನೀ ಇದನ್ನ ಹಾಡ್ಕೋತ ಹೋಗಪ್ಪ, ಈ ಲೋಕವಾಗ ಮೊದಲು ನಿಂದು ಗುಡಿ ಆಗಲಿತ್ತ ಆಶೀರ್ವಾದ ಮಾಡಿದಂಥ ಗುಡಿ ಇವತ್ತು ಚನ್ನಬಸಪ್ಪ ಗೌಡ್ರದೈತಿ, ನುಡಿನೂ ಮಾಡ್ತಾರ. ಅದಕ್ಕೆ ಭಂಡಾರಕ್ಕೆ ಜಾತಿಲ್ಲ, ಕಂಬಳಿಗೆ ಕುಲ ಇಲ್ಲ ಅಂತ ಹೇಳ್ತಾರೆ. ಕರುಣ ರಸದಿ ಕೊಡಿ ಒಡೆಯುವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಭಾರಿ ಸದ್ಗುರು ಇರಲೆನ್ನ ಮಾನಸದೋಳು, ಇರಲೆನ್ನ ಮಾನಸದೋಳು. ಪರಮರಾಧ್ಯ ಪಾವನ ಮೂರ್ತಿಗಳು ಎನ್ನ ಬಾಳಿನ ಭಾಗ್ಯವಿದಾತ ಆರಾಧ್ಯ ದೇವತೆ ಕವಿಮುನಿ ತಿಲಕ ಗಾನಗಾರುಡಿಗ ಶಾಪಾನುಗ್ರಹ ಸಮರ್ಥ ಉಳ್ಳ ಗುರುದೇವರಾಗಿರತಕ್ಕಂಥ ಸಿದ್ಧರತ್ನ ಸದ್ಗುರುದೇವನ ಶ್ರೀಪಾದಗಳಿಗೆ ಭಕ್ತಿಯಿಂದ ನಮಿಸಿ, ಜಗದಂದೇ ಜಗತ್ಕರ್ತರಾಗಿರತಕ್ಕಂಥ ಸೋಮಲಿಂಗೇಶ್ವರರಲ್ಲಿ ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶ್ರೀ ರೇವಣ ಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಮನೋವಾಕ್ಯಗಳಿಂದ ನಮಿಸಿ, ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧು ದಿನಮನಿ ಶ್ರೀ ಶ್ರೀ ಅಮೋಘ ಸಿದ್ದೇಶನ ಸನ್ನಿಧಾನಕ್ಕೂ, ದುಷ್ಟರ ಸಂಹಾರಕ ಶಿಷ್ಟರ ಪರಿಪಾಲಕನಾಗಿರತಕ್ಕಂಥ ಶಿವಸಿದ್ಧ ಬೀರೇಶ್ವರರ ಸನ್ನಿಧಾನಕ್ಕೂ ಮನೋವಾಕ್ಯಗಳಿಂದ ನಮಿಸಿ, ಈ ನಾಡಿನಲ್ಲಿ ಪುಣ್ಯಾತ್ಮರ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿ ಬಾನನ ಭೂಮಿಯನ್ನು ಸುವರ್ಣ ತೊಟ್ಟಿಲನ್ನಾಗಿ ಮಾಡಿ ಎಲ್ಲರ ಅಂತರಂಗದಲ್ಲಿ ಮಹಾದೇವನನ್ನು ಕಂಡ ಮಹಾತ್ಮ ಬಸವಾದಿ ಶರಣರನ್ನು ಕೂಡ ಸ್ಮರಣೆ ಮಾಡಿ, ಈ ಊರಿನ ಅನರ್ಘ್ಯ ರತ್ನ, ಈ ನಾಡಿನ ಭಾಗ್ಯವಿದಾತ, ನಮ್ಮೆಲ್ಲರ ಬಾಳಿನ ಬೆಳಕಾಗಿರತಕ್ಕಂಥ ಸದ್ಗುರು ಸಮರ್ಥ ಕಲ್ಮೇಶ್ವರ ಅಜ್ಜ ನಡೆದವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ, ಮತ್ತೊಮ್ಮೆ ಪುಣ್ಯಾತ್ಮರೇ, ಈ ನಾಡಿನಲ್ಲಿ ಭಕ್ತಿ ಜ್ಞಾನ ವೈರಾಗ್ಯ ಲೋಕೋದ್ಧಾರ ಕಾರ್ಯ ಮಾಡಿರ್ತಕ್ಕಂಥ ಎಲ್ಲ ಗುರು ಪರಂಪರನ್ನ ಸ್ಮರಣೆ ಮಾಡಿ, ಸಮಸ್ತ ಶೇಗುಣಸಿ ಗ್ರಾಮದ ಎಲ್ಲ ದೇವತೆ ಕೂಡ ಸ್ಮರಿಸಿಕೊಂಡು ಕಾರ್ಯಕ್ಕೆ ಕಾರಣೀಭೂತನಾಗಿರತಕ್ಕಂಥ ಯೋಗಿ ಪುರುಷ ಸಿದ್ಧಿ ಪುರುಷ ಅಮೋಘ ಸಿದ್ದೇಶನ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ, ಈ ಒಂದು ಶ್ರಾವಣ ಮಾಸದ ಕೊನೆಯ ಸೋಮವಾರದ ಸುವಿಚಾರ ಸತ್ಸಂಗ ಗೋಷ್ಠಿಯ ಅಪರೂಪವಾಗಿರ್ತಕ್ಕಂಥ ಈ ಭಾಗದ ಒಬ್ಬ ಶ್ರೇಷ್ಠ ಪೂಜ್ಯರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಅತ್ಯಂತ ಸದಾವಕಾಲ ಹಸನ್ಮುಖಿ ಸದಾಸುಖಿ ಅನ್ನೋ ಹಾಗೆ ಬಹುತೇಕ ನಿಮ್ಮೆಲ್ಲರ ಜೊತೆಗೆ ನಗನಗತನ ಪ್ರಪಂಚದಲ್ಲಿ ಇರ್ರಿ ಅಂತಕ್ಕಂಥ ಸಂದೇಶದೊಂದಿಗೆ ನಗುವಿನೊಂದಿಗೆ ನಿಜವಾಗಿರತಕ್ಕಂಥ ಪುಣ್ಯಾತ್ಮರೇ ಆನಂದದ ನಗೆಯನ್ನು ನಮ್ಮೆಲ್ಲರ ಬದುಕಿನಲ್ಲಿ ಮೂಡಿಸಿರತಕ್ಕಂಥ ಪರಮಪೂಜ್ಯ ಸದ್ಗುರು ಸಮರ್ಥ ಹನುಮಂತಪ್ಪ ಸಾಧು ಮಹಾರಾಜರ ಶ್ರೀಚರಣದಲ್ಲಿ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ಇದೀಗ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥವ್ರು ಬಹುತೇಕ ಅವರ ಜೀವನನೇ ಒಂದು ಪುಣ್ಯಾತ್ಮರು ಹೂವಿನ ಹಾಗೆ ತಮ್ಮ ಸಾಗಿಸ್ತಕ್ಕಂಥದ್ದು, ಅಷ್ಟೇ ಮೃದುವಾಗಿ ಮಾತನಾಡ್ತಕ್ಕಂಥ ಪರಮಪೂಜ್ಯ ಸದ್ಗುರು ಸಮರ್ಥ ಗಂಟಿ ಮಹಾರಾಜರು ಕೂಡ ಸ್ಮರಣೆ ಮಾಡಿ, ಈ ಅಪರೂಪವಾಗಿರ್ತಕ್ಕಂಥ ಕಲಾವಿದರು ಇಬ್ಬರು ಕಲಾವಿದರಿಗೂ ಕೂಡ ಶರಣಗಳನ್ನ ಹೇಳಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ ತಾಯಂದಿರಲ್ಲಿ ನಿಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿನ ಹೇಳಿದ್ರು ಮುಖ್ಯನ ಸಂಚಾಲಕರಿಗೂ ಕೂಡ ಶರಣಾರ್ಥಿಯನ್ನು ಹೇಳಿ, ಬಂಧುಗಳೇ, ಆಗಲೇ ಗುರುಗಳು ಆರಂಭದವ್ರು ಹೇಳಿದರು, ನಿನ್ನ ಮಾತುಗಳು ಶ್ರೇಷ್ಠವಾಗಿರಬೇಕು, ಹೃದಯ ಪರಿಪಕ್ವವಾಗಬೇಕು ಅಂತಕ್ಕಂಥದ್ದನ್ನು. ಆ ಮಾತು ಶ್ರೇಷ್ಠತೆ ಪಡಿಬೇಕಾಗಿತ್ತು, ಹೃದಯ ಪರಿಪಕ್ವವಾಗಬೇಕಾಗಿತ್ತಂದ್ರೆ ಅದಕ್ಕೆ ಅಪರೂಪವಾಗಿರ್ತಕ್ಕಂಥ ಗುರುವಿನ ಮಾಮಂತ್ರದ ಸೋಪ್ ಅದಕ್ಕೆ ಬೇಕು ಅಂತಕ್ಕಂಥದ್ದನ್ನು ನಮ್ಮ ಪೂಜ್ಯರು ನಿಮಗೆಲ್ಲ ಉಪದೇಶವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಯಾಕಂದ್ರೆ ಅಪರೂಪವಾಗಿರತಕ್ಕಂಥ ಇದೊಂದು ಕಾಲಘಟ್ಟ ಸಮಯ ನಮಗೆ ಸಿಕ್ಕದು. ಇದನ್ನು ನಾವು ಸಾರ್ಥಕ ಮಾಡಿಕೊಳ್ಳಿಕ್ಕೇ ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ. ಅಕಸ್ಮಾತ್ ಇಲ್ಲಿ ಬಂದ ಬಳಿಕ ಅದನ್ನು ವ್ಯರ್ಥ ಮಾಡ್ಕೊಂಡಿದ್ರೆ ನಮ್ಮಂಥ ಮೂರ್ಖರು ಜಗತ್ತಿನಾಗ ಯಾರಿಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಮಹಾತ್ಮರು ಉಪದೇಶವನ್ನು ಒತ್ತಿ ಒತ್ತಿ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಯಾಕಂದ್ರೆ ಬದುಕು ಹೇಗೈತೆ ಅಂತ ಕೇಳಿದ್ರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಐತೆ. ಮನುಷ್ಯ ಜನ್ಮ ಶ್ರೇಷ್ಠ ಶ್ರೇಷ್ಠ ಅನ್ಕೊಂತ ಹೇಳ್ಕೊಂಡು ಬಂದಿದ್ದೀವಿ. ಮನುಷ್ಯನಿಗಿಂತ ಪ್ರಾಣಿಗಳು ಶ್ರೇಷ್ಠ ಅದಾವ, ಗಿಡ ಮರಗಳು ಶ್ರೇಷ್ಠ ಅದಾವ. ಆದರೆ ಮನುಷ್ಯ ಯಾವಾಗ ಶ್ರೇಷ್ಠತೆ ಪಡಿತೈತಿ ಅನ್ನೋದಕ್ಕೆ ಅವರೊಂದು ಅಪರೂಪವಾಗಿರ್ತಕ್ಕಂಥ ಕಾಲಘಟ್ಟಕ್ಕೆ ಓದುವ ಒಂದು ಸ್ಥಿತಿಗೆ ನಿಲ್ಲಿಸ್ಯಾರ ನಮ್ಮ. ಯಾಕಂದ್ರೆ ಮನುಷ್ಯ ಏನು ಹೇಳಿದ್ರು ಅವರು, ನಿಮ್ಗೆ ಯಾರೇ ಉಪಕಾರ ಅಪಕಾರ ಮಾಡಿದ್ರು ಕೂಡ ನೀವು ಅವ್ರಿಗೆ ಉಪಕಾರವನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ತಾವೆಲ್ಲ ಪುಣ್ಯಾತ್ಮರು, ನೀವು ಮರವನ್ನು ಬೆಳೆಸ್ತೀರಿ. ಆ ಮರವನ್ನು ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ಬರೀತಾನೆ ಕವಿ, ಮಣ್ಣು ತಿಂದುಶಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ ಅಂತ ಬರೀತಾರೆ.
ಮಣ್ಣು ತಿಂದು ಸಿಹಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವನ್ನು ಅಗಿತಕ್ಕಂಥ ಸವಿಗಾನದ ಹಕ್ಕಿ ಹಾಡಿ ಹಾಡಿ ಮುಕ್ತ ಅಂತ ಬರೀತಾರೆ ಬಂಧುಗಳು. ಅವೆಲ್ಲ ಲೋಕದೊಳಗೆ ನೀವು ಕಲ್ಲೇ ಹೊಡೆದ್ರು ಕೂಡ ನಿಮ್ಗೆ ಹಣ್ಣನ್ನು ಕೊಟ್ಟವು. ನಾವು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಪುಣ್ಯಾತ್ಮರ ಗುರುವಿಂದ ಉಪದೇಶವನ್ನು ಪಡ್ಕೊಂಡು, ಗುರು ಯಾರೇ ಇರಲಿ ಅವ್ರು, ಭಾಳ ಮಂದಿ ತಲೆಯೊಳಗೆ ನಮ್ಮ ಪಕ್ಕಿ ಗುರುಗಳು ಇರ್ಬೇಕು, ನಿಮ್ಮ ಪಕ್ಕಿ ಗುರುಗಳು ಇರ್ಬೇಕಂತಕ್ಕಂಥ ಗೊಂದಲದೊಳಗೆ ಅಜ್ಞಾನದೊಳಗೆ ಹೊಂಟಾರ. ನಿಮ್ಮ ಪಕ್ಕಿ ಗುರು ಇರಲಿ, ಯಾರ ಪಕ್ಕಿ ತಗೊಂಡು ನಿನಗೆ ಒಳ್ಳೆ ಮಾರ್ಗವನ್ನು ತೋರಿಸ್ತಕ್ಕಂಥ ಗುರು ಸಿಗಲಿಲ್ಲ ಅಂದ್ರೆ ತಗೊಂಡು ಏನು ಮಾಡವದಿ? ಬಟ್ಟೆ ಬಣ್ಣ ಬಂಗಾರಕ್ಕೆ ಬೆಲೆ ಕೊಡೋದು ಬೇಕಾಗಿಲ್ಲ. ನಿಜವಾಗಿರ್ತಕ್ಕಂಥ ನಿನ್ನ ಬದುಕನ್ನು ಶ್ರೀಮಂತಗೊಳಿಸ್ತಕ್ಕಂಥ, ನಿನ್ನ ಬದುಕನ್ನು ಸಫಲ ಮಾಡ್ತಕ್ಕಂಥ ಯಾವ ಗುರುವಿನನ್ನ ಯಾವ ಉದ್ದೇಶಕ್ಕೆ ಅರಿಸಿ ಹೋಗಿದಿಲ್ಲ ಆ ಮಾರ್ಗವನ್ನು ತೋರಿಸ್ತಕ್ಕಂಥ ಶಕ್ತಿ, ಆ ಜ್ಞಾನವನಲ್ಲಿ ಇತ್ತಂದ್ರ ನೀನು ಅವನಿಂದ ಶರಣಾಗತಿ ಹೊಂದಿ ವರವನ್ನು ಪಡ್ಕೊಳ್ಳೋಕೆ ಏನು ತಪ್ಪಿಲ್ಲ ಅಂತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕಾಗ್ತದ. ಯಾಕಂದ್ರೆ ಪುಣ್ಯಾತ್ಮರ ಜಗತ್ತಿನಾಗ ಗುರು ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ, ಅದಕ್ಕೆ ಇನ್ನೊಂದು ಉಪಮೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾಕಂದ್ರೆ ಜಗತ್ತಿನ ಎಲ್ಲಾ ಬಂಧು ಬಾಂಧವರು ನಮ್ಮೆಲ್ಲ ಒಂದಿಷ್ಟು ಕೋಪಿಸ್ಕೊಳ್ತಾರೆ. ಗುರು ಮಾತ್ರ ಕೋಪಿಸಿಕೊಂಡಂದ್ರೆ ನೀನು ಉದ್ಧಾರ ಮಾಡಕ್ ಕೋಪಿಸ್ಕೊಂಡ ಅಂತ ತಿಳ್ಕೊ, ಅಕಸ್ಮಾತ್ ಗುರು ಶಾಂತವಾಗಿದ್ದಂದ್ರೆ ನಿನಗೆ ಆಶೀರ್ವಾದ ಐತಿ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಅದಕ್ಕೆ ಮಾನವರ ಬಹಳ ಅಪರೂಪವಾಗಿರ್ತಕ್ಕಂಥ ಒಬ್ಬರು ಸಂತರು, ಶರಣರು, ದಕ್ಷಿಣ ಕರ್ನಾಟಕದ ಬಹಳ ವಿದ್ವತ್ತವನ್ನು ಪಡೆದುಕೊಂಡಿರ್ತಕ್ಕಂಥವ್ರು, ವೇದ ಉಪನಿಷತ್ತು ಎಲ್ಲವನ್ನ ಕರಗತ ಮಾಡಿಕೊಂಡಿರ್ತಕ್ಕಂಥವ್ರು. ಅಂಥವರನ್ನ ಸೋಲಿಸಬೇಕಂತ ತಿಳ್ಕೊಂಡು ಹೊಟ್ಟೆ ಕಿಚ್ಚಿನ ಜನ ತಯಾರಾಗ್ತಾರೆ. ಈ ವ್ಯಕ್ತಿ ಎದುರಾಗ ಸೋಲ್ಲಿಕ್ಕೆ ತಯಾರಿಲ್ಲ, ನಾವೇನ್ ಮಾಡಿ ಅವನಿಗೆ ಸೋಲಿಸ್ಬೇಕು ಅಂತಕ್ಕಂಥ ಮಚ್ಚರ ಭಾವ ಬಂದ್ಬಿಟ್ಟಾಗ ವಿಚಾರ ಮಾಡ್ತಾರೆ, ಯಾರಿಗೆ ಯಾರಿಗೆ ಹಿಡಿಬೇಕು. ದಿನನಿತ್ಯ ಗುರುವಿನ ಅಂಗ ಆಪ್ತ ಸ್ಥಾನ ಸದ್ಭಾವ ಸೇವಾ ಮಾಡ್ತಕ್ಕಂಥ ಶಿಷ್ಯನ ಹಿಡಿದು ಅವನಿಗೆ ಒಂದಿಷ್ಟು ಆಮಿಷ ತೋರಿಸ್ತಾರೆ, ಆಸೆ ಒಡ್ತಾರೆ. ಯಾಗ ಆಸೆ ಒಡ್ತಾರ ಅಂತ ಕೇಳಬೇಕ್ರ, ಹಳ್ಳಿ ಒಳಗೆ ಹುಡುಗ ಮದುವೆ ಮಾಡ್ಕೊರೋ ತಮ್ಮಣ್ಣ ಏ ವಲ್ಲಂತಿದ್ದವ್, ಮದುವೆ ಮಾಡ್ಕೊಂಡ್ರೆ ವಲ್ಲಂತಿದ್ದ. ನೋಡಪ್ಪ ಒಂದ್ 5 ಎಕರೆ ಹೊಲ ಚಲೋ ಹುಡುಗಿನ ಎಸೆದು ಕೊಡ್ತನು ಮಾಡ್ಕೋತಿಲ್ ನೋಡಂದವ್. ಮತ್ತೆ ವಲ್ಲಂದವ್. ಇರುವತಕ ಅವನಿಗೆ ಒಬ್ಬಕ್ಕೆ ಮಗಳದಳು, 10 ಎಕರೆ ಜಮೀನೈತಿ, ಇದ್ದದ 10 ಎಕರೆ ಜಮೀನ 10 ತೊಲಿ ಬಂಗಾರ ಕೊಡಿಸಿಬಿಡ್ತನು ಮಾಡ್ಕೊಂಡವ್. ಇಷ್ಟೆಲ್ಲ ಹೇಳ್ತಿರೋ ಮೇಲೆ ಹಿರಿಯರ್ದ ಮಾತು ಹೆಂಗ್ ಮೀರುದ ಅಂದವ್. ಇಷ್ಟೆಲ್ಲ ಮೀರಿದ ಬೆಳಕು ಹೆಂಗ್ ಹಿರಿಯರ ಮಾತು ಮೀರೋದ ಅಂತ ಕಾಸಕ್ಕೆ ಬಿದ್ದ. ಹಂಗ ಈ ಶಿಶು ಮಗನ ಎಟ್ಟು ಹೇಳಿದ್ರು ಕೂಡ ಒಪ್ಪಲಿಲ್ಲ. ಕೊನೆಗೆ ಬಂಗಾರ ಬೆಳ್ಳಿ ಆಸೆ ತೋರಿಸಿ ಏನೇನೋ ಗದ್ದಲ ಹಿಡಿಸಿದ್ರು. ಗುರುಗಳಿಗೆ ವಿಷ ಹಾಕ್ಲಕ್ಕೆ ಹೇಳಿದ್ರು. ಗುರುಗಳಿಗೆ ವಿಷ ಹಾಕಿದ್ರು, ವಿಷ ಪ್ರಾಯಸನಾಯ್ತು. ಆದ್ರೆ ಪುಣ್ಯಾತ್ಮರು ತಮ್ಮ ತಪೋಬಲದಿಂದ, ತಮ್ಮ ಜ್ಞಾನ ಶಕ್ತಿಯಿಂದ ಆ ಗುರುಗಳು ಏನ್ ಮಾಡ್ತಾರ ಅಂತಕ್ಕಂಥ ವಿಷದಿಂದ ಮುಕ್ತರಾಗಿ ಹೊರಗೆ ಬರ್ತಾರ. ಆಗಲೇ ಅವನಿಗೆ ಒಂದು ಗಿಡಕ್ಕೆ ಕಟ್ಟಿರ್ತಾರ. ಮೊದಲು ದಿರುಗಳ ದೃಷ್ಟಿ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ, ಏನು ಗಿಡಕ್ಕೆ ಕಟ್ಟಿದ್ರಲ್ಲ ಅವನ ಕಡೆನ ಹೋಯ್ತು. ಗುರುಗಳು ಕೇಳ್ತಾರೆ, ಯಾಕೆ ಅವನು ಕಟ್ಟಿದೆ ಅಂತ ಕೇಳಿದ್ರು. ಬುದ್ಧಿ, ನಿಮಗೆ ವಿಷಪ್ರಾಯಸನ ಮಾಡ್ಯಾನ, ನೀವು ಯಾವ ಶಿಕ್ಷೆಯನ್ನು ಕೊಡ್ತೀರಿ ಹೇಳ್ರಿ, ಆಜ್ಞೆ ಮಾಡ್ರಿ, ಆ ಪ್ರಕಾರ ಅವನ ಶಿಕ್ಷೆ ಕೊಟ್ಟು ಅವನು ಕ್ಷರಕ್ಷೇದನ ಮಾಡಿಬಿಡ್ತೀವಿ ಅಂದ್ರು. ಅವಾಗ ಬಂಧುಗಳೇ ಗುರುಗಳಂತಾರ, ಈ ಲೋಕಕ್ಕೆ ನಾನು ಬಂದದ್ದು ಯಾರನ್ನು ಶಿಕ್ಷಿಸಲಿಕ್ಕೆ ಬಂದಿಲ್ಲಪ್ಪ, ಎಲ್ಲರನ್ನ ಪ್ರೀತಿಸಲಿಕ್ಕೆ ಬಂದೇನಿ, ಎಲ್ಲರೂ ಉದ್ಧರಿಸಲಿಕ್ಕೆ ಬಂದೇನಿ, ಬಿಟ್ಬಿಡ್ರಿ ಅಂತಕ್ಕಂಥ ಮಾತು ಹೇಳ್ತಾರಂತ. ಅವರೇ ದಯಾನಂದ ಸರಸ್ವತಿಗಳು ಅಂತ ಮಾತ ಬರೀತಾರೆ.
ಕಲ್ಮೇಶ್ವರ ಮಹಾರಾಜರಿಗೆ ವಿಷ ಹಾಕಿದ್ರು.
ಯಾಕಂದ್ರ ಇಂಥ ಈ ಮಹಾತ್ಮರ ಎಷ್ಟು ಜನ ಮಹಾಪುರುಷರಾಗಿ ಹೋಗ್ಯಾರ, ಅವ್ರಿಗೆಲ್ಲರಿಗೂ ಬಂದದ್ದು ಒದಗಿನದಾವ್. ಆದ್ರೂ ಕೂಡ ಪುಣ್ಯಾತ್ಮರ ಅವ್ರು ಯಾರಿಗೆ ಲೋಕಕ್ಕೆ ಕೇಡನ್ನು ಬಯಸಲಿಲ್ಲ. ಅಂತ ಅಪರೂಪವಾಗಿರ್ತಕ್ಕಂಥ ಭೂಮಿ ನಮ್ಮ ಭಾರತ ದೇಶ. ಈ ಗುರು ಅಂತಕ್ಕಂಥದ್ದು ಏನೇ ದೇಶದಾಗ ಹುಟ್ಕೊಂಡತಿ ಇನ್ಯಾವ ದೇಶದಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಬರೀತಾರೆ. ಎಂಥ ಆಪತ್ತು ಬಂದರೂ ಕೂಡ ಶಿಷ್ಯನನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಗುರುವಿನ ಮೇಲೆ ಇರ್ತದೆ. ಬಹುತೇಕ ನಮ್ಮ ಅಮೋಘ ಸಿದ್ಧನ ಪರಂಪರೆಯಲ್ಲಿ ಮೂಲಪೀಠ ಮುಮ್ಮೆಟ್ಟು ಗುಡ್ಡನ್ನು ವಿಶ್ವಕ್ಕೆ ಬೆಳಕಾಗಿ ತೋರಿಸಿರತಕ್ಕಂಥ ಒಬ್ಬ ಮಹಾನುಭಾವರಿಗೆ ಒಂದಿವ್ಸ ಪ್ರಸಂಗ ಬರ್ತದೆ. ಹೆಂಡತಿಯನ್ನು ಪುಣ್ಯಾತ್ಮರೇ ಬಾವಿ ಜಿಗಿಲಿ ಕಚ್ಚಿರ್ತಾರೆ ಕುವಿಕೆ ಜನರು. ಒಂದು ಮಾತು ಹೇಳ್ತಾನೆ, ಮನುಷ್ಯನ ಬದುಕಲಿಕ್ಕೆ ಗಾಳಿ ಬೇಕಂತ, ಮನುಷ್ಯನಿಗೆ ಬದುಕಲಿಕ್ಕೆ ಗಾಳಿ ಬೇಕಂತ, ಬದುಕಿ ಕೆಡಸಾಕ ಎರಡು ಗಾಳಿ ಮಾತುಗಳು ಸಾಕಂತ. ಹಂಗೇನ್ ಮಾಡ, ಹೆಣ್ಮಗಳಿಗೆ ಕಿವಿ ತುಂಬಿಸಿಬಿಟ್ರೆ ಹೆಣ್ಮಗಳು ನಿನ್ನ ಗಂಡ ಬರೇ ಗುಡ್ಡದಾಗಿರ್ತಾನ, ಸೇಡಿನ ಕಡಬ ಕಲ್ಸ್ಕೊತ್ ಕುಂದಿರ್ತಾನ, ದನ ಕಾಯ್ಕೊತಿರ್ತಾನ, ನಿಂದ್ಯಾತ್ರ ಸಂಸಾರ, ಇಂಥ ಎಲ್ಲ ಗಾಳಿ ಮಾತುಗಳು ಹೆಣ್ಮಗಳ ಕಿವಿಯೊಳಗೆ ತುಂಬಿದಾಗ ಒಂದಿಷ್ಟು ಹೆಣ್ಮಗಳು ಏನ್ ಮಾಡ್ತಾರೆ ಕೇಳಿದ್ರೆ ಬಾವಿ ಹಾರಿ ಪ್ರಾಣವನ್ನು ಬಿಡ್ತಾಳೆ. ಬಾವಿ ಹಾರಿ ಪ್ರಾಣವನ್ನು ಬಿಟ್ಟಾಗ ಇವನೇ ಬಡದು ಹೋಗದಾನ ತಿಳ್ಕೊಂಡು ಮೂಕ ಅರ್ಜಿ ಕೊಡ್ತಾರೆ. ಯಾವಾಗ ಮೂಕ ಅರ್ಜಿ ಕೊಟ್ರೆ ಅವನಿಗೆ ಪುಣ್ಯಾತ್ಮರು ಹೋದ ಕಟ್ಟಕಟ್ಟೆಯಲ್ಲಿ ಬಂದಿಖಾನದಾಗ ಇಟ್ಟು ದಿನನಿತ್ಯ ಚೌಕಾಸಿ ನಡೆದು ಇಂಥ ದಿವಸ ಇವನಿಗೆ ಫಾಸಿ ಅಂತ ಡಿಕ್ಲೇರ್ ಆಗ್ತದೆ. ಅವಾಗ ಲಚ್ಚಾನ ಸಿದ್ಧಲಿಂಗರಿಗೆ ಅರುವ ಸಂಧಾನ ಆಗ್ತದೆ. ಏನೂ ಅರಿಲಾರ್ದಂತ ನನ್ನ ಮುಗ್ಧ ಮಗ ನಾಳೆ ಇಂಥ ಪ್ರಸಂಗ ಐತಿಲ್ಲ ಅಂತಕ್ಕಂಥ ಆ ವಿಚಾರವನ್ನು ಇಟ್ಟುಕೊಂಡು ಗುರು ಪುಣ್ಯಾತ್ಮರೇ ಅದಕ್ಕೆ ಮಹಾತ್ಮರು ಬರೀತಾರೆ, ಗುರು ಮಾವುಲಿ ಅಂತ ಕರೀತಾರೆ. ಗುರು ಬಂಧುಗಳು ಬಂದುಂಡು ಹೋಗೋರು, ಬಂಧನ ಕಳೆಯಲಾರರು, ಗುರುವಿನಿಂದ ಅಧಿಕ ಬಂಧುಗಳುಂಟೆ ಅಂತಕ್ಕಂಥ ಮಾತ ಬರೀತಾರ. ಅದಕ್ಕೆ ಪುಣ್ಯಾತ್ಮರೇ ಬಸವಣ್ಣ ಹೇಳಿದ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗ ನೀನಲ್ಲದ ಮತ್ತಾರು ಇಲ್ಲವಯ್ಯ ಅಂತಕ್ಕಂಥ ಮಾತನ್ನು ಬರೀತಾರೆ. ಈ ಜಗತ್ತಿನಾಗ ಅತ್ಯಂತ ಪರಮ ಬಂಧು ಯಾರತ್ತ ಕೇಳಿದ್ರೆ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ ಅಂತವ್ ಸಿಗಬೇಕು ನಮಗ. ಅದು ಸಿಗಬೇಕಾದ್ರೆ ಸುಕೃತದ ಪುಣ್ಯದ ಬಲ ಬೇಕು. ಅನಂತ ಜನ್ಮದಲ್ಲಿ ಗುರು ಸೇವಾದಿಗಳು ಮಾಡಿದ ಫಲ ನಿನಗೆ ಉಣ್ಲಿಕ್ಕೆ ಸಿಗ್ತದೆ. ಯಾಕಂದ್ರೆ ಸರಿಪ್ರ ಹೇಳ್ತಾರಂತ, 100 ಸಲ ಸತ್ತ 100 ಸಲ ಹುಟ್ಟಿನಿ, ಕೊನೆಗೆ ಈ ಜನ್ಮದಾಗ ನನಗೆ ಗೋವಿಂದ ಭಟ್ಟು ಗುರುನಾಥ ಎಂತಾವ್ ಸಿಕ್ಕಾನತ್ತ ಎಂತಾವ ಗುರುನಾಥನು ಬಹಳ ಅಂತಃಕರಣವುಳ್ಳಾತನು, ಕಾಂತಿನಿ ಬಾಯಿ ಎಂದ ಏಕಾಂತ ಕರೆದೊಯ್ದು ಎಂಥ ಮಾತು ಹೇಳಿದನು ಅಂತ ಹೇಳ್ತಾರೆ. ಆ ಮಾತ ನಮ್ಮ ಪ್ರಪಂಚದಾಗ ಹೇಳುದಿಲ್ಲ. ನಮ್ಮ ತಾಯಿ ತಂದೆ ಬಂಧು ಬಾಂಧವರು ಯಾರೂ ಹೇಳುದಿಲ್ಲ. ಅವಾಗ ಬಂಧುಗಳೇ ಜಜ್ಜಿನ ಶರೀರದೊಳಗೆ ಪರಕಾಯ ಪ್ರವೇಶ ಮಾಡ್ತಾರ ಯಾರು? ಲಚ್ಚಾಣ ಸಿದ್ಧಲಿಂಗರು. ಅವಾಗ ಅವನು ಕಟ್ಕಟ್ಟೆ ತಂದಿದ್ರು ಅರಕೇರಿ ಸಿದ್ದಪ್ಪ ಮಹಾರಾಜರಿಗೆ. ಏನಪ್ಪಾ, ಏನ್ ಕಾರಣದಿಂದ ನೀನು ಇಲ್ಲಿ ಇವತ್ತು ಫಾಸಿಗೆ ಬಂದಿದಿ, ಏನಾಗೈತಿ? ಅದೆಲ್ಲ ಗುಡ್ಡದ ಮುತ್ಯಾಗ ನನ್ಗೇನು ಗೊತ್ತಿಲ್ಲ ಅಂದ್ರು. ಮಾಡಿದ್ರೆ ಏನಂತ ಕೇಳಿದ್ರು. ಅದೇನೋ ಹೆಂಡ್ತಿನ ಬಡದು ಬಾವ್ಯಾಗ ಹೋಗೋದನ್ನ ತಿಳ್ಕೊಂಡು ನನ್ನ ಮ್ಯಾಲೆಲ್ಲ ಇವ್ರು ಫಿರಾದಿ ಕೊಟ್ಟಾರಂದ್ರತ್. ನೀ ಮಾಡಿದ್ರೆ ಖರೆ ಐತೆ, ನನ್ಗೇನು ಗೊತ್ತಿಲ್ಲ, ನಾನು ಅಮೋಘ ಸಿದ್ಧನ ಸೇವಾದಾಗ ದಿನನಿತ್ಯ ಕಿಲ್ಲಾರ ಕಾಯ್ಕೊಂಡು ಅವನ ಧ್ಯಾನದಾಗ ಕಾಲಹರಣ ಮಾಡ್ತೀನಿ, ಪ್ರಪಂಚ ಪಾರಮಾರ್ಥ ಯಾವುದು ಗೊತ್ತಿಲ್ಲ ನನಗ. ಆ ಒಂದು ಸ್ಥಿತಿ ಒಳಗೆ ನನ್ನ ಜೀವನ ಸಾಕ್ಷಿ ಕಾಲಕ್ಕೆ ಯಾರೋ ಹೆಣ್ಮಗಳಿಗೆ ಕುಚೇಷ್ಟಿ ಕೆಟ್ಟ ಜನ ಕಿವಿ ತುಂಬಿಸಿಂತ ಅನಾಹುತಕ್ಕೆ ಕಾರಣ ಆಗ್ಯಾರ ತಂದ ತನ್ನ ಎರಡೂ ಕೈಗಳನ್ನು ಮುಗಿದಾಗ ಇದೊಂದು ಪೈಲೆ ಗುನ್ನ ಐತಿ, ನಿನಗೆ ಮಾಫಿ ಮಾಡಿಬಿಡ್ತಾನೆ ಹೋಗಿಬಿಡು ಅಂತ ಹೇಳ್ರಿ.
ಇದೊಂದು ಪೈಲೆ ಗುನ್ನ ಜಡ್ಜ್ ಹೇಳ್ತಾನ, ಪೈಲೆ ಗುನ್ನ ಐತಿ ನಿನಗೆ ಮಾಫಿ ಮಾಡಿಬಿಡ್ತಾನೆ ಹೋಗಿಬಿಡಂದ್ರತ್ತ. ಅವಾಗ ಪುಣ್ಯಾತ್ಮ ನೆರೆದ ಜನ ಎಲ್ಲ ಸಿದ್ದಪ್ಪ ಮಹಾರಾಜರ ಪರವಾಗಿ ನ್ಯಾಯ ಸಮ್ಮತ ಆಯ್ತ ತಿಳ್ಕೊಂಡು ಪೇಡೆ ಹಂಚ್ಕೊಂಡು ಬಂದ್ರತ್ತ. ಗುಡ್ಡದ ಮುತ್ಯನ ದರ್ಶನ ಮಾಡಿ ಗುರುವಿನ ದರ್ಶನಕ್ಕೆ ಹೋಗ್ಬೇಕು. ಬ್ಯಾಸಿಗೆ ಬಿಸಿಲು ಕಾಲು ಸುಡುತ್ತಿದ್ದು ಬರಿಗಲ್ಲ ಪುಣ್ಯಾತ್ಮರ ಲಚ್ಚಾನ ಶ್ರೀಮಠಕ್ಕೆ ಹೋಗ್ತಾನೆ. ಯಾರು? ಅರಕೆರೆ ಸಿದ್ದಪ್ಪ ಮಹಾರಾಜರು. ಹೋದಾಗ ಗುರುಗಳು ಕೇಳ್ತ್ರಂತ, ಏನೋ ನಿನ್ನೇನೋ ನಿನ್ ಮೇಲೆ ಪಾಸಿ ಬಂದಿತ್ತ, ಮತ್ತೆ ಹೆಂಗ್ ಕಡ್ಯಾಕಾಗಿ ಬಂದಿ ಅಂತ ಕೇಳಿದ್ರಂತ. ಏನಿಲ್ಲಪ್ಪ ನನ್ಗೇನು ಗೊತ್ತಿಲ್ಲ, ಇದೊಂದು ಪೈಲೆ ಗುನ್ನ ಆಯ್ತು ಮಗ, ನಿನಗೆ ಮಾಪಿ ಅಂದಿನ ಹೋಗಿಬಿಡುತ್ತೇಳಿ ಜಡ್ಜ್ ಹೇಳ್ಯಾನಂತ. ಅಲ್ಲೇನು ನಿಮ್ಮಪ್ಪ ಬಂದಿದ್ದಾನ, ನಾನೇ ಬಂದಿನೋ ನಿನ್ನ ಉಳಿಸು ಸಲುವಾಗಿ ಅಂತಕ್ಕಂಥ ಮಾತು ಹೇಳ್ತಾರಂತ. ಅದಕ್ಕೆ ಆಗಲೇ ಅಪ್ಪಗಳು ಹೇಳಿದ್ರಲ್ಲ, ಪುಣ್ಯಾತ್ಮರ ಗುರುವಿಗೆ ಯಾವಾಗ ಮಾಡ್ಕೊಳ್ಳೋತಕ್ಕಿದ್ರೆ ನೆರೆ ಕೆನ್ನೆಗೆ ತೆರೆಗೆಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ ಮೊಳಕೈ ಮೇಲೆ ಕೈಯನ್ನೂರಿ ಅನ್ಯರಿಗೆ ಹಂಗಾಗುವ ಮುನ್ನ ಮೃತ್ಯು ಮುಟ್ಟುವ ಮುನ್ನ ಮುಪ್ಪಿಂದಪ್ಪ ಅಳೆಯುವ ಮುನ್ನ ಭಜಿಸುವ ನಮ್ಮ ಕೂಡಲ ಸಂಗಮ ದೇವನಂತಕ್ಕಂಥ ಮಾತು ಬರೀತಾರೆ. ಯಾವ ಗುರುವಿನ ಪಾದ ಧೂಳುದೊಳಗೆ ಜಳಕ ಮಾಡ್ತಿರ್ಲ ಅವನಿಗೆ ಪುಣ್ಯಾತ್ಮರು ಯಾವುದು ಕರ್ಮಿಲ್ಲ ಅಂತ ಬರೀತಾರೆ. ಗುರುಚರಣಾಚೆ ಕೆಂದುಳಿ ಮೀಕೆಲು ಅಂಗುಳಿ ಅಂತಕ್ಕಂಥ ಮಾತು ಬರೀತಾರಂತ. ಅದಕ್ಕೆ ನೋಡ್ಬೇಕ, ಕೃಷ್ಣ ಭಗವಂತ ಒಂದ್ಸಲ ಪ್ರಸಾದಕ್ಕೆ ಎಲ್ಲರಿಗೂ ಹುಡುಗರೆಲ್ಲ ದನ ಕಾಯ್ಲಕ್ಕೆ ಬಂದಿರಂತ. ದನ ಕಾಯ್ಲಕ್ಕೆ ಬಂದಂತ ಸಂದರ್ಭದೊಳಗೆ ಏನಾಗಿತ್ತಂತ ಕೇಳಿದ್ರ, ಎಲ್ಲರೂ ಮಧ್ಯಾಹ್ನ ಬುತ್ತಿ ಬಿಚ್ಕೊಂಡ್ ಕೂತಿರಂತ, ಕೃಷ್ಣನ ಬುತ್ತಿ ಇಲ್ಲಾಗಿದ್ದಂತ. ಎಲ್ಲಾರು ಕೇಳಿದಿರ್ತೀವಿ, ಒಂದು ಬುತ್ತಿ ಇಲ್ಲ, ಕರ್ಮನೇ ಇಲ್ಲ ಅಂತ ಹೇಳ್ತಾರ. ಅದಕ್ಕೆ ಅಲ್ಲಿ ಒಬ್ರು ಬರೀತಾರ, ಆ ಕೃಷ್ಣ ಪರಮಾತ್ಮ ಬುತ್ತಿ ಕಟ್ಕೊಂಡು ಬರ್ಲಕ್ಕ ಒಂದ್ ಏನ್ ಕರ್ಮ ಐತಿ ಅಲ್ಲಿ ಅಂತ ಕೇಳ್ತಾರ. ಕೂಡಿದ ಹುಡುಗರೆಲ್ಲ ವಿಚಾರ ಮಾಡಿದ್ರು, ಒಂದೊಂದು ತುತ್ತು ಕೊಟ್ಟರು ಕೂಡ ಅವ್ನು ಊಟ ಮಾಡ್ತಾನ, ಯಾಕೆ ವಿಚಾರ ಮಾಡ್ತೀರ ಅಂತ. ಅದರಾಗ ಉಪ್ಪಿನಕಾಯಿ ತಂದಿರುತ್ತೆ, ಬಹಳ ರುಚಿ ರುಚಿ ವಾಸ ಬರ್ತಿತ್ತು, ದೇವೇಂದ್ರಿಗೆ ಗೊತ್ತ ಅಂತತ್ತು. ಇವ್ರು ಹೆಂಗೂ ಯಮುನಾ ನದಿಯಾಗ ಬಂದು ಕೈ ತೊಳ್ಕೊಳಕ್ ಬರ್ತಾನ, ನಾ ಮೀನಾಗಿ ಬರ್ಬೇಕು, ಅಲ್ಲಿ ಅದನ್ನ ಜಕ್ಕೋಬೇಕು ಅಂತ ತಿಳ್ಕೊಂಡು ಇವ ಅಲ್ಲಿ ಹೋಗಿಬಿಟ್ಟಂತ. ಅವಾಗ ಪರಮಾತ್ಮ ಹೇಳಿದತ್ತ, ದಯವಿಟ್ಟು ತ್ರಿಕಾಲ ಜ್ಞಾನಿ ಪರಮಾತ್ಮ ಕೃಷ್ಣ ಭಗವಂತ ತ್ರಿಕಾಲ ಜ್ಞಾನಿ ಅವ ವಿಚಾರ ಮಾಡಿ ಹೇಳಿದಂತ, ನೀವು ಯಾರೂ ಯಮುನಾ ನದಿ ಒಳಗೆ ಕೈ ತೊಳ್ಳಕ್ ಹೋಗ್ಬೇಡ್ರಿ, ಇಲ್ಲೇ ಚೀಲ ತಟ್ಟಿಗೆ ಒರೆಸ್ಕೊಂಡ್ ಬಿಡ್ರಿ ಅಂದತ್ತ. ಅವಾಗ ದೇವೇಂದ್ರ ವಿಚಾರ ಮಾಡಿದತ್ತ, ಏನು ಯಾಕ ಅವ್ನು ನೀರ್ನ್ಯಾಗ ಅಡಿ ಕೂತಿದ ಅಂತ ಕೇಳಿದ್ರ, ನಾನಿಂತ ದೊಡ್ಡ ಮನುಷ್ಯ, ಸಣ್ಣ ಹುಡುಗ ಕೃಷ್ಣನ ಮುಂದೆ ಆ ದನಕಾಯಿ ಹುಡುಗರ ಮುಂದೆ ಉಪ್ಪಿನಕಾಯಿ ಕೊಡ್ರೆ ಹೆಂಗ ಕೇಳಾಕ್ ಹೋಗ್ಲಿ ಅಂತ ಸ್ವಾಭಿಮಾನ ತುಂಬಿಕೊಂಡಕ್ಕಿಂದ ಆ ಸ್ವಾಭಿಮಾನ ಸಲುವಾಗಿ ಮೀನಾಗಿ ಕುಂತಿದಂತ. ಅವಾಗ ಪರಮಾತ್ಮ ಅಂದತ್ತ, ಯಾವ ಸ್ವಾಭಿಮಾನ ಬಿಟ್ಟು ಪ್ರಾಮಾಣಿಕವಾಗಿ ಗುರು ಸನ್ನಿಧಕ್ಕೆ ಬರ್ತಾನ ಅವಾಗ ಆಶೀರ್ವಾದ ಆಗ್ತದೆ. ಹಿಂಗೆ ಸ್ವಾಭಿಮಾನದಿಂದ ಕೂತಂದ್ರ ಅವನಿಗೆ ಉಪ್ಪಿನಕಾಯಿ ಸಿಗುದಿಲ್ಲ ಅನ್ನೋದಕ್ಕೆ ಅದು ಉದಾಹರಣೆ ಅಂತಕ್ಕಂಥದ್ದು ಮಾತು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ, ಈ ಶೇಗುಣಸಿ ಗ್ರಾಮದಲ್ಲಿ ಅಧ್ಯಾತ್ಮ ಏನು ಭಾಳ ಹೇಳೋದು ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಕಣಕಣದಲ್ಲಿ ಕೂಡ ಶೇಗುಣಸಿ ಗ್ರಾಮದಲ್ಲಿ ಅಧ್ಯಾತ್ಮ ತುಂಬಿಕೊಂಡದ. ಯಾಕಂದ್ರೆ ಇಷ್ಟೊಂದು ಮಠ ಮಠ ಮಧ್ಯಾಹ್ನದಾಗ ಈ ಕಡೆ ತಾಯಿ ಬಳಗದ್ರೆ ಇಷ್ಟು ಜನ ಎಲ್ಲ ಕೂತದ್ದು ನೋಡಿದ್ರೆ ನಿಜವಾಗಿ ಪುಣ್ಯಾತ್ಮರೇ, ಇಲ್ಲಿ ಹಿಂದೂ ಸದ್ಗುರು ಸಮರ್ಥ ಭಾಳ ಜನ ಮಹಾತ್ಮರಾಗಿ ಹೋಗಿರ್ತಕ್ಕಂಥದ್ದು. ಕಾಡ ಸಿದ್ದೇಶನ ಹಿಡ್ಕೊಂಡು ಭಾಳ ಜನ ಎಲ್ಲ ಈ ಮಣ್ಣಿನೊಳಗೆ ಜನ್ಮ ತಾಳ್ಯಾರ. ನಾನು ಯಾಕೆ ಶೇಗುಣಸಿ ಪ್ರತಿ ವರ್ಷ ಬರ್ತನಂತ ಕೇಳಿದ್ರೆ, ನಮ್ಮ ಬ್ಯಾಟ್ರಿ ಚಾರ್ಜ್ ಕಡಿಮೆ ಆಗಿತ್ತಂದ್ರೆ ಶೇಗುಣಸಿಗೆ ಬಂದು ಪುಣ್ಯಾತ್ಮರಿ ಮಣ್ಣು ಹಣಿಗೆ ಹಚ್ಕೊಂಡ್ರೆ ನಮ್ಮ ಬ್ಯಾಟ್ರಿ ಮತ್ತೆ ಚಾರ್ಜ್ ಆಗ್ತಾರಂತಕ್ಕಂಥ ಭಾವನೆಯೊಳಗೆ ನಾನು ಬರ್ತಾ ಇದ್ದೀನಿ ಪುಣ್ಯಾತ್ಮರೇ. ಇಬ್ಬರು ಒಳ್ಳೆ ಕಲಾವಿದರನ್ನು ಕರ್ಸ್ಕೊಂಡಿರಿ. ವಿಶೇಷವಾಗಿರ್ತಕ್ಕಂಥ ಇಬ್ಬರು ಇಲ್ಲಿ ಪುಣ್ಯಾತ್ಮರೇ ನಿಮಗೆ ಒಳ್ಳೆ ಮಾರ್ಗವನ್ನ ತೋರಿಸ್ತಾರೆ ಹೊರತಾಕರೆ ಇನ್ನೊಂದು ಯಾವುದು ಕೂಡ ವಿತ್ತಂಡದ ಮಾರ್ಗ ಜನರನ್ನ ದಾರಿ ತಪ್ಪಿಸ್ಬೇಕಂತಕ್ಕಂಥ ಮೇಳಗಳನ್ನು ತಂದಿಲ್ಲ ಅಂತ ಒಂದು ವಿಶೇಷ ಪ್ರತಿ ವರ್ಷನೂ ಕೂಡ ನಮ್ಮ ಆನಂದ ಒಡೆಯರು ಸಾರಿಕೆ ಫೋನ್ ಹಚ್ಚಾಕತ್ತಿರೋರು, ನೀವು ಏನ್ ಮಾಡ್ತೀರಿ ಗೊತ್ತಿಲ್ಲ, ಕೊನೆಯ ಪಕ್ಷ ನಿಮ್ಗೆ ಆರಾಮಿಲ್ಲದ್ರೆ ಮುಖಾರೆ ತೋರಿಸಿ ಹೋಗ್ಬೇಕಂತೇಳಿ. ಒಟ್ಟಿನ ಮೇಲೆ ನಿಮ್ಮ ಪ್ರೀತಿಗಾಗಿ ಪುಣ್ಯಾತ್ಮರೇ ನಾನು ಬಂದೀನಿ. ನೀವೆರಡೂ ಸಂಘದವರು ನೀವು ಎಷ್ಟೊತ್ತಿನವರೆಗೆ ಸಮಯ ಕೊಡ್ತೀರ ಅಷ್ಟೊತ್ತಿಗೆ ಒಳ್ಳೆ ಒಂದು ಕಾರ್ಯವನ್ನು ನೆರವೇರಿಸಿಕೊಡ್ತಾರೆ. ಆಗಲೇ ಅಪ್ಪಗಳು ಹೇಳಿದಂಗೆ ನಿಮಗೆಲ್ಲೆಲ್ಲ ಗುರು ಅಂತಕ್ಕಂಥ ಜಗತ್ತಿನಾಗ ಪುಣ್ಯಾತ್ಮರು ಬಹಳ ದೊಡ್ಡದದ. ಆ ಗುರು ಅಂತಕ್ಕಂಥ ವೃಕ್ಷ ಪುಣ್ಯಾತ್ಮರು ಸಾಕಷ್ಟು ಹಣ್ಣುಗಳನ್ನು ಬಿಟ್ಟದ. ತಿನ್ನಬೇಕಾಗಿತ್ತಂದ್ರೆ ಪುಣ್ಯಾತ್ಮರು ನಮ್ಮದು ಯೋಗ ಬೇಕಾಗ್ತದ, ಭೋಗ ಬೇಕಾಗ್ತದ. ಯಾಕಂದ್ರೆ ಬಹುತೇಕ ಕಲ್ಮೇಶ್ವರ ಮಹಾರಾಜರು ನಿಮ್ಮೂರಲ್ಲಿ ಹುಟ್ಟಿರ್ಬೋದು, ಆದರೆ ಅವರ ಶಕ್ತಿ ಯಾರಿಗೆ ಪುಣ್ಯಾತ್ಮರ ಸಂಪರ್ಕಕ್ಕೆ ಬಂದಿರಿ, ಅವ್ರದ್ದು ಯಾರ ಅನುಭವದ ಅಡಿಗೆಯನ್ನು ಉಂಡಿರಿ, ಅವ್ರು ಮಾತ್ರ ಪುಣ್ಯಾತ್ಮರಿ ಲೋಕದೊಳಗೆ ಅಚ್ಯುತನು ಅಜನಪ್ಪನ ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯಾತ್ಮರೇ. ಯಾಕಂದ್ರೆ ನಾನು ನಿಮ್ಮ ತೆವರಟ್ಟಿ ಮದಭಾವಿ ಆ ಭಾಗದಾಗ ಎಲ್ಲ ಕಡೆ ತಿರುಗಾಡಂಥ ಸಂದರ್ಭದೊಳಗೆ ಅವರ ಬದ್ದಲು ಅಪಾರವಾಗಿರ್ತಕ್ಕಂಥ ಜನ, ಅವ್ರು ಇರ್ತಕ್ಕಂಥ ಮೈಮೆಯನ್ನು, ಅವ್ರು ಇರ್ತಕ್ಕಂಥ ಪಾಂಡಿತ್ಯವನ್ನ ಜನ ನೋಡಿ ಹರಿಸ್ತಕ್ಕಂಥ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಇರ್ಬೋದು, ಕಕ್ಕಮರಿ ಶ್ರೀಮಠ ಯಾರ್ದೋ ಮನಿ ಒಳಗ ಬ್ರಹ್ಮ ಪಿಸಾಚಿ ಇತ್ತಲ್ಲಿ, ಬ್ರಹ್ಮ ಪಿಸಾಚಿ ಕಕ್ಕಮರಿ ಒಳಗ ಆ ಬಿಳಿಗ್ಯಾರ ಮನ್ಯಾಗ ಅಲ್ಲಿ ಬ್ರಹ್ಮ ಪಿಸಾಚಿ ಇದ್ದಂಥ ಸಂದೊಳಗ ಅಪ್ಪಗಳಿಗೆ ಯಾರು ಹೇಳಿಲ್ಲತ್ತ ಇಲ್ಲಿ ಬ್ರಹ್ಮ ಪಿಸಾಚಿ ಅಂತ ಹೇಳಿ ಹೋಗಿ ಆ ಮನ್ಯಾಗ ಬಿಟ್ಟು ಏನು ಉಣ್ಣು ತಿನ್ನೋದು ಮಾಡಿ ಮುಂಜಾನೆ ಬರ್ತೀವಿ ಅಪ್ಪಗಳು ತಿಳ್ಕೊಂಡು ಕೀಲಿ ಹಾಕಿ ಹೋಗಿಬಿಟ್ರತ್ತ ಬಂಧುಗಳೇ. ಬೆಳತಾನಕ ಪುಣ್ಯಾತ್ಮರು ಸದ್ಗುರು ಸಮರ್ಥ ಕಲ್ಮೇಶ್ವರ ಮಹಾರಾಜರಿಗೆ ಬ್ರಹ್ಮ ಪಿಸಾಸಿಗೆ ಗದ್ದಲ ನಡೆದಾಗ ಹೇಳಲಾರ್ದ್ರ ಹೊತ್ತೊಂಡಕ್ಕೆ ಹೋಗಿಬಿಟ್ಟಿತ್ತ. ಏಮಂತ ತಿಳ್ಕೊಂಡಿರ್ತ ಬಹುತೇಕ ಕಲ್ಮೇಶ್ವರ ಮಹಾರಾಜರು ಮುಗದತ್ ಸಂತೆ ಅಂತ ಹೇಳಿ. ಅದು ಸಂತಿ ಮುಗಿಸ್ಲಕ್ಕೆ ಬಂದವರಲ್ಲಪ್ಪ, ಲೋಕದ ಜನರನ್ನು ನಿಶ್ಚಿಂತೆ ಇಡ್ಲಿಕ್ಕೆ ಬಂದಿರತಕ್ಕಂಥ ಒಂದು ಶಕ್ತಿ ಅದು. ಮಹಾರಾಜರಲ್ಲ ಅವರು, ವ್ಯಕ್ತಿಯಲ್ಲ ಪುಣ್ಯಾತ್ಮರ. ಕಲ್ಮೇಶ್ವರ ಮಹಾರಾಜರು ನಮ್ಮೆಲ್ಲರ ಶಕ್ತಿ ಇವತ್ತು. ಅಂತ ಶಕ್ತಿಯನ್ನು ಪುಣ್ಯಾತ್ಮರಿ ಈ ನಾಡಿನೊಳಗೆ ನಾವೆಲ್ಲ ಕಂಡಿದ್ವಿ. ಈ ಸಿದ್ಧರ ಶಕ್ತಿ ಹೇಗೈತಿ ಅಂತ ಕೇಳಿದ್ರೆ ಅಮೋಘ ಸಿದ್ಧರು ಇರ್ಬೋದು, ಬೀರೇಶ್ವರ್ ಇರ್ಬೋದು, ಇವರ ಶಕ್ತಿ ಹೇಗೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರು ಬಹುತೇಕ ನನ್ನ ವಿಡಿಯೋಗಳನ್ನ ಕೇಳಿರಿ ನೀವು, ನೀವೆಲ್ಲ ನೋಡಿರಿ. ಬರೇ ಪುಣ್ಯಾತ್ಮರ ಡೊಳ್ಳಿನ ಹಾಡವನ್ನ ಹಾಡ್ತಕ್ಕಂಥ ಜೇವರು ಚನ್ನಬಸಪ್ಪಗೌಡ ಪಂಚಮಸಾಲಿ ಲಿಂಗಾಯತರವ್ರು. ಅಂತ ಮಾನುಭಾವ ಪುಣ್ಯಾತ್ಮರೇ ಉಡುಗಿ ತನ್ನ ಹೊಟ್ಟೆಗೆ ಉಡ್ಚಿಲನ್ನು ಕಟ್ಟಿ ಮಂಡಿ ಮೇಲೆ ಕೈಯಿಟ್ಟು ಡಂಕನಾಡ ದೈಗೊಂಡಗೌಡನ ಮಾರ್ಗ ಹಚ್ಚಿದಾಗ ಕೈಯಾನ ಜ್ವಾಳ ಬಿಟ್ಟಿಲ್ಲ, ಹೊಳ್ಳಿ ಉಡ್ಚಿಲ್ ನಾನು ಜ್ವಾಳ ತಗೊಂಡಿಲ್ಲ. 12 ಎಕರೆ ಕೂರಿಗೆ ತಿರುಗ್ಯದ, ಸಂಜೆ ಮಾಡಿ ಬೀಜನ ಬಿಟ್ಟಿಲ್ಲತ್ತ ಕಲ್ಪನೆ ಬಂದ್ಬಿಡ್ತು. ಆತನ ಗುರಿ ಏನಿತ್ತ ಕೇಳಿದ್ರೆ, ನಾನು ಹುಲಜಂತಿಗೆ ಹೋಗ್ಬೇಕು, ಮಳಿಂಗರಾಯನ ಹಾಡು ಹಾಡಬೇಕಂತ ಒಂದೇ ಗುರಿ ಇತ್ತು. ಅಪ್ಪಂತಿದ್ದ ಕುರುಬರ ಹಾಡು ಹಾಡಿ ನಮ್ಮ ಕುಲ ಕೆಡ್ಸಕತ್ತಿ ಮಗನ ತಾವು ಬೈತಿದ್ದ. ಅವಾಗ ಜ್ವಾಳದ ಚೀಲ ಕಣಕಿ ಬಣಿಯಾಗ ಮುಚ್ಚಿಟ್ಟ, ಇದ್ದದ ಉಡ್ಚಿಲ ತೆಗೆದಿಟ್ಟ, ಎತ್ತಿಗೆ ಒಂದಿಷ್ಟು ಮೇವು ಒಗದು ಡೊಳ್ಳು ತೊಂದು ಹೋಗಿಬಿಟ್ಟು. ಅಪ್ಪ ಸಾಯಂಕಾಲ ಬತ್ತದ, ಕಣಿಕೆ ಹಾಕ್ಬೇಕು ಎತ್ತಿಗೆ ತಿಳ್ಕೊಂಡು ಹುಡುಕ್ಯಾಡಿ ನೋಡ್ಲಕ್ ಹೊಕ್ಕನ ಚೀಲ ಸಿಕ್ಕಿ ಬಿಡ್ತದ. ಮಗ ಜ್ವಾಳನ ಬಿಟ್ಟಿಲ್ಲ, ಹಂಗೆ ಬಿತ್ತಾನ ಹೋಗಿ ಬರ್ಲಿ ವಾಪಸ್ ಅಂದ್ರು. ನಾನು ಸಂಕ್ಷಿಪ್ತ ಹೇಳಕತ್ತೀನಿ. ಆವಾಗ ಸಂದರ್ಭ ಏನಾಗ್ತದ ಕೇಳಿದ್ರೆ, 3 ದಿನಗಳ ಪರ್ಯಂತರವಾಗಿ ಮಾಳಿಂಗರನ ಅಂಗಳದಾಗ ಪುಣ್ಯಾತ್ಮ ಹಾಡಿದ, ಬಡದ, ಬಾರಿಸಿದ. ಕೊನೆಗೆ ಊರಿಗೆ ಬರೋ ಕಾಲಕ್ಕೆ ಮುಂಡಾಸ ದರ್ಶನವನ್ನು ಮಾಡಿಕೊಂಡು ಹಣಿ ಹೆಚ್ಚಿ ನಮಸ್ಕಾರ ಮಾಡಿ ಹೇಳ್ತಾನ, ಭಂಡಾರದ ನಂದ ನಿಂದ ಋಣ ಇವತ್ತು ಕಡಿತಂದ.
ಕೊನೆದು ನಂದು ನಿಂದ್ರೇಣ, ಯಾಕ ಕೊನೆದು? ನಾನು ಜೋಳ ಬಿಟ್ಟಿಲ್ಲ, ನಮ್ಮಪ್ಪ ಮನೆಗೆ ಹೋದ ಬಳಿಕ ಇನ್ನು ಡೊಳ್ಳು ಕಸ್ಕೊತಾನ, ನನ್ ಕಳಿಸ್ಕೊಡುದಿಲ್ಲ. ಉಳ್ದವನು ತಮ್ರೆಲ್ಲ ಹೇಳ್ತಾರ, ನಿನ್ನ ಮಗ ಹೆಂಗ ದಂಡು ಪಿಂಡ ತಿರುಗಲಕತ್ತನತ್ತ ಬೈತಾರ. ರಾತ್ರಿ ಬಂದು ಪುಣ್ಯಾತ್ಮರಿಗೆ ಮನ್ಕೊಂಡಿದ್ದ. 3 ದಿವಸ ಬಿಟ್ಟು ಮಾಳಿಂಗರಾಯ ಬಂದು ಕನಸಿನಾಗ ಗೌಡ ಹೇಳ್ತಾರ, ಗೌಡ ನನ್ನ ಮ್ಯಾಲ ಭಾಳ ಭಾರ ಹಾಕಿ ಬಂದು ಬಿಟ್ಟಿಲ್ಲ, ನನ್ನ ಮ್ಯಾಲ ಭಾಳ ವಜ್ಜಿ ಇಟ್ಟು ಬಂದಿದೆ ಅಂತ ಕೇಳಿದ್ರು. ಮತ್ ನಿನ್ನ ಮೇಲೆ ಇಡ್ಲಾರ್ದ ಯಾರ ಮೇಲೆ ಇಡ್ಲಿ ಅಂದ. ಅವಾಗ ಪುಣ್ಯಾತ್ಮರೇ ಭಗವಂತ ಹೇಳಿದಂತ, ನಿನಗ ಮಕ್ಕಳು ಬೇಕಂದೆ ಅಂದ್ರ ಹೊಲ ನಾಟೋದಿಲ್ಲ, ಹೊಲ ನಾಟಬೇಕಂದ್ರೆ ನಿನಗ ಮಕ್ಕಳಾಗೋದಿಲ್ಲ, ಇದ್ರ ಯಾವ್ದು ಆಯ್ಕೆ ಮಾಡ್ಕೋತೀನಿ ನಿನಗ ಬಿಟ್ಟು ಕೊಟ್ಟನಂದ. ಆ ಗೌಡ್ರು ಅಷ್ಟೇ ಪುಣ್ಯಾತ್ಮರೇ ನಿಸ್ವಾರ್ಥ ಇದ್ರು, ಯಾರಿಗೆ ಎಲ್ಲರಿಗೆ ಸಾಧ್ಯ ಆಗೋದಿಲ್ಲ. ಗೌಡ್ರಂತಾರ, ನಂದೊಂದು ಮಗನ ಹುಟ್ಟಿ ಮತ್ತೆ ಸತ್ತದ್ರ ಮಣ್ಣಿಟ್ಟದ್ರ ಹೆಸರು ಮುಣುಗುತ್ತತಿ, ಈ ಲೋಕದೊಳಗೆ ಭಂಡಾರವನ್ನು ನಂಬಿದವ್ರದ್ದು ಎಂತಾದ ಬಂಗಾರ ಆಗ್ತತಿ ಅನ್ನೋದಕ್ಕೆ ಹೊಲ ಬೀಜಲದ ನಾಟಬೇಕು, ಅದನ್ನ ಆಶೀರ್ವಾದ ಮಾಡಬೇಕಂತ ಕೇಳ್ತಾನ ಬಂಧುಗಳೇ. ಅವಾಗ ನಿಮ್ಮ ಅಪ್ಪಗೆ 10 ದಿವಸ ಬಿಟ್ಟು ಹೊಲಕ್ಕೆ ಹೋಗಿ ನೋಡಿ ಬಾ ಅಂತ ಹೇಳ್ತಾರ. ಯಾರೋ ಬಂದು ಹೇಳಿದ್ರು, ಗೌಡ್ರು ಏನ್ರಿ ನಿಮ್ಮ ಮಗ ಜ್ವಾಳ ಬಿತ್ತಾನ, ಅಂಡಾಳ ನಾಟಿದಂಗ ಆಗೈತೆ, ಅಂಡಾಳ ನಾಟಿದಂಗ ಅಂತ. ಅವಾಗ ಅಪ್ಪ ಹೋಗಿ ನೋಡಿದತ್ತ, ಬೀಜನ ಬಿಡ್ಲಾರ್ದ ಈ ಭೂಮಿ ಹೆಂಗ ನಾಡಿತು ಅಂತ ತಿಳ್ಕೊಂಡು ಚಿಂತಾಕ್ರಾಂತ ಹೋಗಿ ಮಗನ ಕೇಳಿದತ್ತ, ಮಗ ಏನೋ ಇದತ್ತ, ಅದೆಲ್ಲ ಭಂಡಾರಮಯಪ್ಪ ಅಂತ ಹೇಳಿದಾಗ ಅವಾಗ ಹೇಳಿದತ್ತ, ಇನ್ನು ಮೇಲತ್ತ ನೀ ಇದನ್ನ ಹಾಡ್ಕೋತ ಹೋಗಪ್ಪ, ಈ ಲೋಕದಾಗ ಮೊದಲು ನಿಂದು ಗುಡಿ ಆಗಲಿತ್ತ ಆಶೀರ್ವಾದ ಮಾಡಿದಂಥ ಗುಡಿ ಇವತ್ತು ಚನ್ನಬಸಪ್ಪ ಗೌಡ್ರದೈತಿ, ನುಡಿನೂ ಮಾಡ್ತಾರೆ. ಅದಕ್ಕೆ ಭಂಡಾರಕ್ಕೆ ಜಾತಿಲ್ಲ, ಕಂಬಳಿಗೆ ಕುಲ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬಂಧುಗಳೇ, ನಾವೆಲ್ಲರೂ ನನ್ನ ಒಂದು ಕಳಕಳಿ ಏನು ಅಂತ ಕೇಳಿದ್ರೆ, ಈ ಭಾರತ ಭೂಮಿನ ಒಂದು ದೈವ ಭೂಮಿ. ಇಂಥ ಅನಂತ ಯುಗ ಪುರುಷರು ತಾಯಿ ಮಡಿ ಭಾರತ ಮಾತೆ ಮಡಿಲೊಳಗೆ ಹುಟ್ಟಿ ಬಂದರು. ಬಸವಣ್ಣ ಹುಟ್ಟಿದ, ಬುದ್ಧ ಹುಟ್ಟಿದ, ಮಹಾವೀರ ಹುಟ್ಟಿದ, ಸದ್ಗುರು ಸಮರ್ಥರು ಈ ಇಂಚಗೇರಿ ಪರಂಪರೆ ಹುಟ್ಟಿ ಬಂದಿರತಕ್ಕಂಥದ್ದು. ಗದ್ದಕ್ಕೆ ಬಡಿಗೆ ಹೆಚ್ಚು 33 ವರ್ಷ ಕುರಿಗಳನ್ನ ಕಾಯ್ದು ಹೆಗಲಿಗೆ ಕಂಬಳಿ ಹಾಕೊಂಡು ಏನ್ ಮಾಡಿದ್ರು ಇವರೆಲ್ಲರೂ ಪುಣ್ಯಾತ್ಮರು ಭಾರತಾಂಬೆಯ ಮಡಿಲನ್ನು ಶ್ರೀಮಂತಗೊಳಿಸಿರ್ತಕ್ಕಂಥ ಮಾನವರು. ಇಡೀ ಅಧ್ಯಾತ್ಮ ಕ್ಷೇತ್ರಕ್ಕೆ ವಿಶ್ವಕ್ಕೆ ನಮ್ಮ ಶ್ರೀಮಂತಿಕೆಯನ್ನು ಗಂಗೆಯಾಗಿ ಹರಿಸಿರ್ತಕ್ಕಂಥವ್ರು ಎಲ್ಲ ಪುಣ್ಯಾತ್ಮರೇ. ಅಂಥವರನ್ನು ನಾವು ಹೊಗಳುದೇ ಒಂದು ನಮ್ಮ ಸೌಭಾಗ್ಯ. ಅಂಥವ್ರ ಭೂಮಿಯೊಳಗೆ ನಾವು ಹುಟ್ಟಿ ಬಂದದೆ. ಇವತ್ತು ಕಲ್ಮೇಶ್ವರ ಮಹಾರಾಜರು ಇಲ್ಲಿ ಜನ್ಮ ತಾಳ್ಯಾರಪ್ಪ, ಕಾಡಸಿದ್ದೇಶ್ವರ ಇಲ್ಲಿ ಜನ್ಮ ತಾಳ್ಯಾದ್ರ ಸಣ್ಣ ಮಾತಲ್ಲ. ಮತ್ತೆ ಮುಂದುವರೆದು ಹೋಗ್ತಾರೆ. ರೇವಿ ಮಣ್ಣೊಳಗೆ ರೇವಣ ಸಿದ್ಧ ತಿಳ್ಕೊಂಡು ಒಂದ್ ಕಡೆ ಇಲ್ಲಿ ಹೊಣತದ ಇತಿಹಾಸ. ಇಂಥ ಎಲ್ಲ ಪುಣ್ಯಾತ್ಮರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಈ ಮಣ್ಣೊಳಗೆ ಬಂದು ನಾವೆಲ್ಲರೇ ಕಾಗೆ ಗುಬ್ಬೊಂದು ಹೇಳಿ ಹೋದ್ರೆ ಹೆಂಗೆ ಸಾಧ್ಯ ಆಗ್ತದ? ಕೂತು ಕೇಳೋರು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಯಾಕಂದ್ರೆ ನಾನು ಭಾಳ ಸಲ ಹೇಳೀನಿ ಸತ್ಯಪ್ಪಣ್ಣ, ಇಲ್ಲಿ ಬರೇ ಬರೇ ಕೆಂಪು ಭಗವಾದ ಗಾಡಿ ಬಂದ್ರೆ ಸಾಕು, ಸೈಕಲ್ ಬದಿಗೊತ್ತಿ ಕೈ ಮುಗಿದು ನಿಲ್ತತಿ ಇಲ್ಲಿ ಜನ. ಆ ಜನಕ್ಕೆ ನಾನು ಶಿರಬಾಗಿ ನಮಸ್ಕಾರ ಮಾಡ್ತೇನೆ. ನಾನಿನ್ನ ಹೊಸದಾಗಿ ಹೋಗೋ ಕಾಲಕ್ಕೆ ಇಲ್ಲಿ ಒಳಗೆ ಬಂದಿಲ್ಲಗಿನಿ. ನಮ್ಮ ಗಾಡಿದ ಕೆಂಪು ನಿಶಾನೆ ನೋಡಿದಾಗ ನಾನು ತೇರ್ದಾಳ್ಕ ಹೋಗೋ ಸಂದರ್ಭದಾಗ ಎಂಥ 80 ವರ್ಷ 60 ವರ್ಷದ ವಯಸ್ಸಿನ ಹಿರಿಯರು ಸಹಿತ ಸಣ್ಣ ಸಣ್ಣ ಮಕ್ಕಳು ಸಹಿತ ಗಾಡಿ ಬದಿಗಿಟ್ಟು ಎರಡೂ ಕೈಲಿ ನಮಸ್ಕಾರ ಮಾಡ್ತಿದ್ರು ಗಾಡಿಗೆ. ಇದು ಕಲ್ಮೇಶ್ವರ ಮಹಾರಾಜರ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಪುಣ್ಯಾತ್ಮರೇ. ಇಂಥ ಮಾನವರು ಈ ಮಣ್ಣಿಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರ. ಅದಕ್ಕೆ ಇಂಥ ಅಪರೂಪವಾಗಿರ್ತಕ್ಕಂಥ ಇಲ್ಲಿ ಜಾತ್ರೆ ನೋಡ್ರಿ, ಇವತ್ತಲ್ಲಿ ಬೀರದೇವ್ರ ಜಾತ್ರೆ ನಡೆದ, ಈ ಕಡೆ ಮಠದಾಗ ನಡೆದ, ಇಲ್ಲಿ ನಡೆದದ. ಯಾರೇ ಪುಣ್ಯಾತ್ಮರಾದ ನಮ್ಮದಲ್ಲ ನಿಮ್ಮದಲ್ಲ ಅಂತಕ್ಕಂಥ ಒಬ್ಬರಲ್ಲೇ ಭಾವನೆ ಬಂದತ್ತೆ ನೋಡಿ, ಎಲ್ಲರೂ ಬೇರೆ ಹಾಕತ್ತಾರೆ. ಇದು ಪುಣ್ಯಾತ್ಮರೇ ನಾವು ಭಕ್ತಿ ಲೋಕದೊಳಗೆ ಕಟ್ತಕ್ಕಂಥದ್ದು, ಇದು ನಿಜವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವೆಲ್ಲರೂ ಪುಣ್ಯಾತ್ಮರು ಏನು ಆಗಬೇಕಾಗೈತೆ ಅಂತ ಕೇಳಿದ್ರೆ, ಒಟ್ಟಿನ ಮೇಲೆ ಮಣ್ಣು ತಿಂದಿಸಿ ಹಣ್ಣು ಕೊಡ್ತಕ್ಕಂಥ ಮರ ನಮಗೆ ಹಣ್ಣು ಕೊಟ್ಟದ. ಬೇವನಿಗಿರ್ತಕ್ಕಂಥ ಹಕ್ಕಿ ಹಾಡಿ ಹಾಡಿ ಧನ್ಯ ಆಗ್ಯದ. ನಮ್ಮ ನರಜನ್ಮಕ್ಕೆ ಬಂದ ಮೇಲೆ ಗುರುಪುತ್ರರಾಗಿ ನರಜನ್ಮವನ್ನ ನಾರಾಯಣ ಮಾಡ್ಕೊಂಡಾಗ ನಾವು ಬಂದದ ಸಾರ್ಥಕತೆ ಆಗ್ತದಂತಕ್ಕಂಥ ಮಾತನ್ನು ಹೇಳಿ ಅಂಥ ಸಿದ್ಧ ಪುರುಷರು ಯುಗ ಯುಗದಲ್ಲಿ ಇವತ್ತಿಗೂ ಕೂಡ ಪವಾಡ ನಡೆದವ. ಅಂದು ಇಂದು ಎಂದೆಂದೂ ಕೂಡ ಅವರ ಪವಾಡಗಳು ಇವತ್ತಿಗೆ ನಡ್ಕೊಂಡು ಬಂದಿರತಕ್ಕಂಥದ್ದು. ಒಂದು ಮಾತು ಹೇಳಿ ನಾ ಕೊನೆಗೆ ಬಂದ್ಬಿಡ್ತಾನೆ. ಬಹುತೇಕ ನಮ್ಮ ಶಾಲೆ ಕಟ್ಟಡದ 2 ಕೋಟಿ 70 ಲಕ್ಷದ ಪಾಯ ಹೊಡೆದ ನಂತೆ 5 ಲಕ್ಷದದಾವ. ನಾನು ಉಮದಿ ಗ್ರಾಮಕ್ಕೆ ಹೋಗಿ ಬರೀ ಅಭಿಷೇಕ ಮಾಡಿ ಬಂದು, ನೀ ಬಂದು ಆಡಬೇಕಪ್ಪ, ಈ ಸಾಲಿ ಕಟ್ಟುವಂತಹ ಸಂದರ್ಭ ನೀ ಬಂದು ಆಡಬೇಕು, ಈ ಸಾಲಿ ಮುಗಿಬೇಕಂತ ಇಷ್ಟೇ ಸಂಕಲ್ಪ ಮಾಡಿನ ಪುಣ್ಯಾತ್ಮರೇ. 18 ತಿಂಗಳದಾಗ 2 ಕೋಟಿ 70 ಲಕ್ಷದ ಶಾಲೆ ಮುಗಿದದು. ಅವ್ನು ಬಂದೇ ಆಡಿ ಹೋಗಿರ್ತಕ್ಕಂಥದ್ದು. ಇಂಥ ಒಂದು ಸಿದ್ಧಾರ್ಥಗಳು ಇವತ್ತಿಗೂ ಕೂಡ ನಡೆದದ. ಇಲ್ಲಿ ಬಹುತೇಕ ಇಲ್ಲೆಲ್ಲ ನಿಮ್ಮ ಒಡೆಯರ್ ಕಂಪನಿ ದೇವ್ರು ಹೇಳೋದು ಮಾಡೋದು ಏನು ನಡೀತಿರ್ತೈತೆ. ಅಂಥ ಸಂದರ್ಭ ಪುಣ್ಯಾತ್ಮರೇ ಹಂಗೆ ಹೇಳೋದು ಹೆಂಗ ತಿಳ್ಕೊಂಡು ಇಲ್ಲಿ ಪರಂಪರೆ ಗುರುಪುತ್ರ ಅಂತಕ್ಕಂಥದ್ದು ಏನು ಕಲ್ಮೇಶ್ವರ ಮಹಾರಾಜರು ಬಂದು ನಿಮ್ಗೆ ಇಲ್ಲಿ ಒಂದು ಪಾದೆಟ್ಟು ಹೋಗ್ಯಾರಲ್ಲ, ಅದು ಮತ್ತು ಜಾಗೃತಿ ಆಗೈತೆ ಪುಣ್ಯಾತ್ಮ, ಮತ್ತು ಜಾಗೃತಿ. ಯಾಕಂದ್ರೆ ಬಹುತೇಕ ನಮ್ಮಲ್ಲಿ ಇದನ್ನು ಬರ್ತದೆ, ಇಲ್ಲಿ ಹುಣಸಾಳ ಅಂತ, PG Hunasala. ನಮ್ಮ ಜಟ್ಟಿಂಗರಾಯನ ನಂದಿ ತಾಕತ್ತು ಕಡಿಮೆ ಆದಾಗ ಆ ಸಿದ್ಧಲಿಂಗ ಮುತ್ಯಾರ ಅದ್ರ ಮ್ಯಾಲ ಕೂತು ತುಂಬುತ್ತಿರುತ್ತೆ, ಅದಕ್ಕೆ ಶಕ್ತಿ ಮ್ಯಾಲ ಕೂತು. ಈ PG ಹುಣಸಾಳದ ಮೊದಲು ಕಂಡಿ ಸಿದ್ಧಲಿಂಗ ಸ್ವಾಮಿಗಳು ತಿಳ್ಕೊಂಡು ಆಗಿ ಹೋಗ್ಯಾರ. ಅವ್ರ ಇತಿಹಾಸನ ಕೇಳ್ರಿ. ಹಂಗ ಸಿದ್ಧಾರೂಢ ಅಜ್ಜ ಕೂಡ ಎಲ್ಲೆಲ್ಲ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಗೆರ್ಮಲ್ಲಪ್ಪ ಮಹಾರಾಜರು ಪುಣ್ಯಾತ್ಮರು ಎಂತಿಂಥವ್ರು ಈ ನಾಡಿನೊಳಗೆ ಒಂದೊಂದು ಬರೀ ಅವರ ಪವಾಡಗಳನ್ನ ನಮ್ಮ ಬದುಕಿನೊಳಗೆ ಅಳವಡಿಸ್ಕೊಂಡು ಬಿಟ್ರೆ ನಮ್ಮ ಜೀವನ ಧನ್ಯ ಉತ್ಸವ ಆಗ್ತದ. ಅಂಥ ಸಂಸ್ಕೃತಿ ಎಲ್ಲ ಕಡೆ ಹುಡುಗರು ನೋಡ್ತಾನ, ಎಲ್ಲ ಕಡೆ ಜನ ನೋಡ್ತಾನೆ. ರಾತ್ರಿ ನಾ ಪ್ರತಿದಿನ ಹೋಗೋದು 12-1 ಗಂಟೆಗೆ ಹೋಗ್ತಾನೋ. ಆದ್ರೆ ಶೇಗುಣಸಿ ಗ್ರಾಮದಲ್ಲಿ ನೀವು ಎಂಥ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿರಿ, ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತಾರೆ. ಯಾಕಂದ್ರೆ ನಿಮ್ಮ ಪ್ರತಿಯೊಬ್ಬರು ಮಕ್ಕಳು ಪುಣ್ಯಾತ್ಮರೇ. ಅಂಥ ವ್ಯವಸ್ಥೆಗಳು ಯಾರೂ ಸಿಗ್ತಾ ಇಲ್ಲ. ಅದಕ್ಕೆ ಪುಣ್ಯಾತ್ಮರೇ ಮಠಗಳು ಯಾಕೆ ಇರಬೇಕು ಊರಾಗತ್ತಕ್ಕೆ ಇದ್ರ ಸಲುವಾಗಿ. ಒಂದೊಂದು ಊರಾಗ ಮಠಗಳದ ಪುಣ್ಯಾತ್ಮರ, ಮಠದ ಲೆಕ್ಕ ಇಟ್ಟಂಗಿ ಅಣಸು ಕಂಪನಿನ ಹೆಚ್ಚಾಗ್ಯದ. ಆದ್ರೆ ಇಲ್ಲಿ ಪದ್ಧತಿ ಏನಂತ ಕೇಳಿದ್ರೆ ಮುಗಿದ ಕೈ ಬಾಗಿದ್ದಲ್ಲಿ ಇರ್ತಕ್ಕಂಥ ಸದ್ಭಕ್ತರು ಎಲ್ಲಿದಾರ ಅಂತ ಕೇಳಿದ್ರೆ ಅದು ಶೇಗುಣಸಿ ಗ್ರಾಮದಲ್ಲಿ ಅದಾರ. ಮತ್ತು ವಿಶೇಷವಾಗಿ ಇಬ್ಬರು ಕಲಾವಿದರು ಅಂಥವ್ರನ್ನ ಕರ್ಸಿರಿ ಇವತ್ತು. ಇಬ್ರು ಕೂಡ ಪುಣ್ಯಾತ್ಮರೇ ಅತ್ಯಂತ ತುಂಬಿದ ಕೂಡ ತೊಳಕಂಗಿಲ್ಲ ಅಂತ ಹೇಳ್ತಾರಲ್ಲ, ಇಬ್ಬರು ಪುರಾಣ ಪಂಡಿತರು ಅದಾರ. ಮೊದಲು ಪಂಡಿತರು ಬೇರೆ ಇದ್ರು ಅವ್ರು. ಆ ಪಂಡಿತನ ಬಿಟ್ಟು ಏನಿರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ಒಂದು ಅಪರೂಪದ ಗಂಧವನ್ನ ಈ ನಾಡಿಗೆ ಸಲ್ಲಿಸ್ಬೇಕಂತ. ಯಾಕಂದ್ರೆ ಸತ್ಯಪ್ಪ ಮಾಸ್ತರು ಇಂಚಿಗೇರಿ ಪರಂಪರೆಯ ಶಿಷ್ಯವರ್ಗದವರು, ಅವರು ಗುರುಪುತ್ರ ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಯಾಕಂದ್ರೆ ನೀವು ಡೊಳ್ಳಿನ ಹಾಡನ್ನ ಹಾಡ್ರಿ, ಏನಾರ ಮಾಡ್ರಿ, ನೀವು ಕೊನೆಗೆ ಪುಣ್ಯಾತ್ಮರು ಗುರು ಆಶೀರ್ವಾದವನ್ನು ಪಡ್ಕೊಂಡ್ರಿ ಅಂದ್ರೆ ನಿಮ್ಮ ಜೀವನ ಸತ್ಯಂ ಶಿವಂ ಸುಂದರ ಆಗ್ತದಂತಕ್ಕಂಥ ಮಾತನ್ನ ನಮ್ಮ ಇಲ್ಲಿ ನಮ್ಮ ಸರ್ ಕೂಡ ಕೂತಾರ. ಅವ್ರು ಹಠ ಮಾಡಿ ನೀವೇ ಬರ್ಬೇಕು, ನನಗೆ ಆಶೀರ್ವಾದ ಮಾಡ್ಲಕ್ಕ ನೀವೇ ಬರ್ಬೇಕಂತ ತಿಳ್ಕೊಂಡು 4 ಜನ ಸಿದ್ಧರನ್ನು ಕೂಡಿಸಿ ವರವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಪುಣ್ಯಾತ್ಮರೇ ಗುರು ಸಿಗುವುದು ದುರ್ಲಭ.
ಸಿಕ್ಕ ಮೇಲೆ ಬಹು ಲಾಭ ಅಂತಕ್ಕಂಥದನ್ನ. ಯಾಕಂದ್ರೆ ಕಲ್ಲಿಗೆ ದೇವರು ಮಾಡ್ತಕ್ಕಂಥ ಶಕ್ತಿ ಗುರುವಿನಲ್ಲಿರ್ತೈತಿ, ಆದ್ರೆ ಅಂಥ ಗುರು ಸಿಗಬೇಕು ನಿಮ್ಗೆ. ಅದೇನೋ ಹೇಳ್ತಾರ, ಬಳ್ಳಿಗೂಡರು ಕೂಡಿ ಒಳ್ಳೆ ಗುರುವಿನ ಉಪದೇಶವಿಲ್ಲದೆ ಹಳ್ಳ ಬಿದ್ದಂತೆ ಅಂತ ತಿಳ್ಕೊಂಡು ಬಹುತೇಕ ಮೊನ್ನೆ ಒಬ್ರು ಹೇಳ್ತಿದ್ರು, ರಾಮ ನಾಮ ಜಪ ಜಪ ಮಂದಿ ಗಂಟು ಗಪ ಗಪ ಅನ್ಲಾಕತ್ತೈತಿ ಇವತ್ತಿನ ಕಾಲ ತಿಳ್ಕೊಂಡು ಅಂಥವ್ರ ಕಡೆ ಗಮನವನ್ನು ಕೊಡ್ಲಾರ್ದೆ ನಿಜವಾರ್ಕಿರ್ತಕ್ಕಂಥ ಪಾರಮಾರ್ಥವನ್ನು ಬೆಳೆಸೋಣ. ಯಾಕಂದ್ರೆ ಪುಣ್ಯಾತ್ಮರು ಸಿದ್ಧರು ಬೇರೆ ಇಲ್ಲ, ಇಂಚಗೇರಿ ಪರಂಪರೆ ಬೇರೆ ಇಲ್ಲ, ಎಲ್ಲವೂ ನಾವೆಲ್ಲ ಕೊನೆಗೆ ಬಂದು ವಿಚಾರ ಮಾಡಿದ್ರೆ ಭೀಮಾ ನದಿ, ಯಮುನಾ ನದಿ, ಏನಂತೀವಿ ಕೃಷ್ಣಾ ನದಿ, ವೇದಗಂಗಾ, ದೂದಗಂಗಾ, ಇವಕ್ಕೆ ಹೆಸರದಾವ ಹರಿಲಕ್ಕತ್ತೇವ. ಕೊನೆಗೆ ಸಮುದ್ರ ಸೇರಿದ ಬಳಿಕ ಎಲ್ಲಿ ಹುಡುಕಾಡ್ತೀರಿ ತುರ್ನ? ಅಲ್ಲಿ ಹುಡುಕಾಡ್ಲಕ್ಕ ಬರೋದಿಲ್ಲ. ಹಂಗ ಮಾರ್ಗಗಳು 108 ಕೊನೆಗೆ ಹೋಗಿ ಮುಟ್ತಕ್ಕಂಥ ಒಂದೇ ಮಾರ್ಗದ, ಆ ಒಂದೇ ಮಾರ್ಗವನ್ನ ನಾವು ತಿಳ್ಕೊಬೇಕಾಯ್ದ್ರೆ ಒಂದ್ಸಲ ಶಗುಣಿಸಿಗೆ ಬರ್ಬೇಕು. ಅಲ್ಲಿ ಪುಣ್ಯಾತ್ಮರೇ ಆರೂಡೂರು ಪರಂಪರೆ ಇದೆ. ಈ ಕಡೆ ಬೀರದೇವರದಾರ, ಈ ಕಡೆ ಬಸವಣ್ಣ ಅದಾರ, ಈ ಕಡೆ ಇಂಚಿಗೇರಿ ಐತಿ, ಇಲ್ಲಿ ಅಮೋಕ್ಷದ ಐತಿ, ಇನ್ನೊಂದು ಮುಂದೆ ಕೊಟ್ಟು ಹೋದ್ರೆ ಚೌಡಯ್ಯನವ್ರು ಅದಾರ, ಇನ್ನೊಂದಿಷ್ಟು ದಾಟಿದ್ರೆ ಶ್ರೀಶೈಲ ಮಲ್ಲಯ್ಯ ಅದಾನ. ಇವರೆಲ್ಲರ ಮಧ್ಯದಲ್ಲಿ ಕೊನೆಗೆ ಸಂದೇಶ ಏನು ಅಂತ ಕೇಳಿದ್ರೆ ನೀನ್ ಏನಾಗಬೇಕತಿ ಅನ್ನೋದೊಂದನ್ನ ಕೇಳ್ತದಂತ. ನೀನು ಮುಕ್ತನಾಗಬೇಕು ಅಂತಕ್ಕಂಥದನ್ನ ಅಂತ ವ್ಯವಸ್ಥೆಯನ್ನ ಸದ್ಗುರುಗಳು ನಮಗೂ ನಿಮಗೆಲ್ಲ ಕರುಣಿಸಲಿ ತಿಳಿಸಂದಲ್ಲಿ ಹಾರೈಸಿ ಮತ್ತೊಮ್ಮೆ ಪರಮ ಪೂಜರಿಗೆ ತಮಗೆಲ್ಲ ವಂದಿಸಿ ನನ್ನ ಮಾತ ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.
ಹಲೋ, ಎಂಥ ಅದ್ಭುತವಾದಂಥ ಆಶೀರ್ವಾದದ ನುಡಿಗಳು. ಬಹುತೇಕ ಒಂದು ಅದ್ಭುತವಾದಂಥ ಮಾತು ಏನಂದರೆ, ಭಂಡಾರಕ್ಕೆ ಜಾತಿ ಇಲ್ಲ, ಕಂಬಳಿಗೆ ಕುಲ ಇಲ್ಲ. ಎಂಥ ಅದ್ಭುತವಾದಂಥ ಮಾತು ಇಷ್ಟು ತಿಳ್ಕೊಂಡ್ಬಿಟ್ರೆ ಬಹುತೇಕ ನಾವೆಲ್ಲರೂ ಕೂಡ ಈ ಮಾನವೀಯತೆಯ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ವೇದಿಕೆ ಇದು. ಪೂಜ್ಯರು ಮಾತಾಡಕತ್ರಪ್ಪ ಅಂತಂದ್ರೆ ಎಳ್ಳು ಹುರಿದಂಗೆ ಮಾತಾಡ್ತಿರ್ತಾರ, ತಡದ ಮಳಿ ಜಡ್ದಂಗೆ ಇರ್ತದ. ಹೆಂಗೆ ಮಳಿ ಜಡ್ಯಾಕೈತಪ್ಪ ಅಂತಂದ್ರೆ ಅದನ್ನು ನೋಡಲಿಕ್ಕೆ ಕಣ್ಣು ಸಾಲೋದಿಲ್ಲ. ಹಂಗೆ ಪೂಜ್ಯರು ಮಾತಾಡಕತ್ರ ಅಂದ್ರೆ ಕೇಳಲಿಕ್ಕೆ ನಮಗೆ ಕಿವಿ ಬಹುತೇಕ ಸಾಲೋದಿಲ್ಲ. ಅದು ಅಂಥ ಅದ್ಭುತವಾದಂಥ ನುಡಿಗಳು, ಅಂಥ ಅದ್ಭುತವಾದಂಥ ಸಂದೇಶಗಳು ಯಾರಿಂದ ಬರ್ತಾವೆ ಅಂದರೆ ಅದು ಪರಮ ಪೂಜ್ಯ.